ಮೊದಲಿಗೆ ತಮಗೆಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಜೊತೆಗೆ ವಿಶ್ವ ರಂಗಭೂಮಿ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವಿಶ್ವಪಥ ಚಾರಿಟಬಲ್ ಟ್ರಸ್ಟ್ ಕುವೆಂಪು ಅವರ ವಿಶ್ವಮಾನವ ಸಂದೇಶದ ಅಡಿಯಲ್ಲಿ ನಾವು ಸ್ಥಾಪಿಸಿಕೊಂಡಿರುವಂತಹ ಸಂಸ್ಥೆ. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ಸಾಕಿನ್ನು ಸೈರೈ ಮನುಜ ಮತಕ್ಕೆ, ಓ ಬನ್ನಿ ಸಹೋದರರೇ ವಿಶ್ವಪಥಕ್ಕೆ. ಅಲ್ಲಿರುವಂತಹ ವಿಶ್ವಪಥವನ್ನ ನಮ್ಮ ಟ್ರಸ್ಟ್ಗೆ ನಾವು ತಗೊಂಡು ವಿಶ್ವಪಥ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ನಮ್ಮ ಟ್ರಸ್ಟನ್ನು ನಡೆಸ್ತಾ ಬರ್ತಾ ಇದ್ದೇವೆ. ನಮ್ಮ ಟ್ರಸ್ಟಿನ ಮೂಲ ಉದ್ದೇಶ ಸಾಂಸ್ಕೃತಿಕವಾಗಿ ಏನೆಲ್ಲ ಕಾರ್ಯಕ್ರಮಗಳನ್ನ, ಗುಣಮಟ್ಟದ ಕಾರ್ಯಕ್ರಮಗಳನ್ನ, ನೆನಪಲ್ಲಿ ಉಳಿಯುವಂಥ ಕಾರ್ಯಕ್ರಮಗಳನ್ನ ಮಾಡ್ಬೋದು, ಆ ಕಾರ್ಯಕ್ರಮಗಳನ್ನ ಮಾಡುವಂತಹದ್ದು. ಈಗಾಗಲೇ ಇದು ನಮ್ಮ ಮೂರನೇ ಕಾರ್ಯಕ್ರಮ. ಈಗಾಗಲೇ 2 ಬಾರಿ ಕಾರ್ಯಕ್ರಮವನ್ನ ನಾವು ಯಶಸ್ವಿಯಾಗಿ ಆಯೋಜಿಸಿ ಅದರಲ್ಲಿ ಯಶಸ್ಸನ್ನ ಕಂಡಿದ್ದೇವೆ. ಮೊದಲಿಗೆ 2019ರಲ್ಲಿ ಹಾಸನ ನಾಟಕೋತ್ಸವ ಅಂತ ಹೇಳಿ ನಾಟಕವನ್ನ ಆಯೋಜನೆ ಮಾಡಿ ಬೆಂಗಳೂರಿನಿಂದ 30 ಜನ ಕಲಾವಿದರನ್ನ ಕರೆತಂದು 2 ದಿನಗಳ ಕಾಲ 4 ನಾಟಕಗಳು, ಐತಿಹಾಸಿಕ ನಾಟಕ, ಸಾಮಾಜಿಕ ನಾಟಕ ಎಲ್ಲವನ್ನ ಇದೇ ವೇದಿಕೆಯಲ್ಲಿ ನಾವು ಆಯೋಜನೆ ಮಾಡಿದ್ವು. ಅದಾದ ನಂತರ 2023ರಲ್ಲಿ ಕುವೆಂಪು ಜಯಂತಿ ಎಂದು ವಿಶ್ವಮಾನವ ದಿನಾಚರಣೆಯನ್ನು ನಾವು ಆಚರಿಸಿ ಅವತ್ತು ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಮೊಟ್ಟ ಮೊದಲ ಕೃತಿ ಶ್ರೀರಾಮಾಯಣ ದರ್ಶನಂ ಕೃತಿಯಲ್ಲಿ ಆಯ್ದ ಭಾಗ ವಾಲಿ ಮತ್ತೆ ಸುಗ್ರೀವರದು, ಅದನ್ನ ಆಯ್ಕೆ ಮಾಡಿಕೊಂಡು ಕಿಷ್ಕಿಂದ ಕಾಳಗ ಅಂತ ಟೈಟ್ಲು ಕೊಟ್ಟು ಅದನ್ನ ಇದೇ ವೇದಿಕೆಯಲ್ಲಿ ನಾವು ಪ್ರಯೋಗ ಮಾಡಿದ್ವು. ಬಹುಶಃ ಇವತ್ತಿಗೂ ನಮಗೆ ಖುಷಿ ಕೊಡುವಂತಹ ವಿಚಾರ ಏನಪ್ಪಾ ಅಂದ್ರೆ, ಈ ಕಾರ್ಯಕ್ರಮಕ್ಕೆ ಒಂದಷ್ಟು ಜನರನ್ನ ಕರೆಯೋಕೆ ಹೋದಾಗ ಅವ್ರುಗಳಲ್ಲಿ ಕೆಲವರು ನಮಗೆ ಹೇಳಿದ್ದು, ನಿಮ್ಮ ನಾಟಕ ಇವತ್ತಿಗೂ ನಮ್ಮ ಕಣ್ಮುಂದೆ ಇದೆ, ಕಿಷ್ಕಿಂದ ಕಾಳಗ ಅಷ್ಟು ಚಂದ ನೀವು ಮಾಡಿದ್ರಿ, ಆ ನಿಮ್ಮ ವಾಲಿ ಸುಗ್ರೀವರ ಯುದ್ಧ ಮತ್ತೆ ಆ ಮಗು ಬಂದದ್ದು ಇದೆಲ್ಲವೂ ಕೂಡ ಚೆನ್ನಾಗಿತ್ತು ಅಂತ ಹೇಳಿ ಅದು ಆಗಿ 2 ವರ್ಷ ಆದ್ರೂ ಕೂಡ ಇವತ್ತು ಪ್ರಶಂಸೆ ಕೊಡ್ತಾ ಇರೋದು ನಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸಿದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಈ ವರ್ಷದ ಕಾರ್ಯಕ್ರಮ ಇವತ್ತು ವಿಶ್ವ ರಂಗಭೂಮಿ ದಿನಾಚರಣೆ. ಹಾಸನದಲ್ಲಿ ಅನೇಕ ತಂಡಗಳು ನಿರಂತರವಾಗಿ ರಂಗ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದಾರೆ. ಆ ಸಕ್ರಿಯವಾಗಿರುವಂತಹ ತಂಡಗಳ ಪೈಕಿ ನಮ್ಮದು ಕೂಡ ಒಂದು ಅಂತ ಹೇಳಿ ಬಹಳ ಖುಷಿಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಶ್ವ ರಂಗಭೂಮಿ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ನಿಮಗೆಲ್ಲ ಈ ಸಂದರ್ಭದಲ್ಲಿ ಹೇಳಲೇಬೇಕಾದ ಒಂದು ವಿಷಯ ಇದೆ. ನಾನು ನಾಟಕವನ್ನು ಆರಂಭಿಸೋ ಮುಂಚೆ ಒಂದು 5-10 ನಿಮಿಷದಲ್ಲಿ ನಾಟಕ ಆರಂಭ ಆಗುತ್ತೆ. ಇದು ನೀವೆಲ್ಲರೂ ಗಮನ ಕೊಟ್ಟು ನಾಟಕ ನೋಡೋ ಮುಂಚೆ ನೀವೆಲ್ಲರೂ ತಿಳ್ಕೊಳ್ಳೇಬೇಕಾದಂತಹ ವಿಚಾರ. ಅದು ಏನು ಅಂದ್ರೆ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಒಂದಷ್ಟು ಜನ ಲೇಖಕರು ಇವತ್ತಿಗೂ ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿದಿದ್ದಾರೆ. ಅವರ ಪೈಕಿ ನಮ್ಮ ಸಂಸ ಕೂಡ ಒಬ್ರು. ಸಂಸ ಅವರು ನಮ್ಮ ನಾಡು ಕಂಡಂತಹ ಓರ್ವ ಶ್ರೇಷ್ಠ ನಾಟಕಕಾರರು. ಆದರೆ ಸಂಸ ಅವರ ಹೆಸರು ನಾವು ಕೆಲವು ಕಡೆ ಮಾತ್ರ ಕೇಳಲ್ಪಡ್ತೇವೆ. ಅಷ್ಟು ದೊಡ್ಡ ಮಟ್ಟದ ಜನಪ್ರಿಯತೆ ಸಂಸ ಅವರಿಗೆ ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಸಂಸ ಅವರು ಗೊತ್ತಿರೋದು ರಂಗಕರ್ಮಿಗಳಿಗೆ, ನಿರಂತರವಾಗಿ ನಾಟಕ ಮಾಡುವಂಥವ್ರಿಗೆ ಸಂಸ ಅವರು ಬಹಳ ಚೆನ್ನಾಗಿ ಗೊತ್ತು. ಯಾಕಂದ್ರೆ ಅವರ ನಾಟಕಗಳೆಲ್ಲವೂ ಕೂಡ ಸರ್ವಶ್ರೇಷ್ಠವಾದಂತಹ ನಾಟಕ. ವಿಶೇಷ ಅಂದ್ರೆ ಸಂಸ ಅವರು ಬರೆದಿರುವಂತಹ ನಾಟಕಗಳು ಇವತ್ತಿಗೂ ಕೂಡ ಮೈಸೂರಿನ ರಂಗಾಯಣದಲ್ಲಿ, ಶಿವಮೊಗ್ಗದ ನಿನಾಸಂನಲ್ಲಿ ನಿರಂತರವಾಗಿ ಪ್ರಯೋಗ ಆಗ್ತಾ ಇರುತ್ತೆ. ಆದ್ರೆ ಬೇಸರದ ವಿಷಯ ಅಂದ್ರೆ ಸಂಸ ಅವರ ಜೀವನ ಇದೆಯಲ್ಲ, ಅದೊಂದು ದುರಂತಮಯ ಜೀವನ.
ಸಂಸ ಅವರು ಸಾಹಿತ್ಯ ಲೋಕದಲ್ಲಿ ಅವರು ಮಾಡಿದ ಸಾಧನೆಯನ್ನ ಅವರೇ ನಾಶ ಮಾಡಿದಂತಹ ದುರ್ದೈವಿ ಅಂತ ಹೇಳ್ಬೋದು. ಅವರು ಬರೆದಿದ್ದಂತಹ ನಾಟಕಗಳನ್ನ, ಅವರು ಬರೆದಂತಹ ಲೇಖಗಳನ್ನ ಅವರೇ ನಾಶ ಮಾಡ್ತಾರೆ. ಅದಕ್ಕೊಂದು ಕಾರಣ ಇದೆ. ಆ ಕಾರಣ ಏನಪ್ಪಾ ಅಂದ್ರೆ, ಸಂಸ ಅವರು ಮೊದಲು ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಭಾರತೀಯ ಸೈನ್ಯದಲ್ಲಿ ಮಿಲಿಟರಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಕೆಲಸ ಬಿಟ್ಟು ಬರ್ತಾರೆ. ಆಗ ಏನಾಗುತ್ತೆ, ಕೆಲಸ ಬಿಟ್ಟು ಬಂದಂತಹ ಸಂದರ್ಭದಲ್ಲಿ ಒಂದು ಭ್ರಮೆ ಇರ್ತದೆ. ಅಂದ್ರೆ ಅವ್ರ ಒಂದು ರೂಲ್ಸ್ ಇರ್ತದೆ, ಆರ್ಮಿಯಿಂದ ಅರ್ಧಕ್ಕೆ ಬಂದವರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ. ಅವರು ಆ ಭ್ರಮೆಗೆ ಹೋಗ್ಬಿಡ್ತಾರೆ, ನಾನು ಆರ್ಮಿಯಿಂದ ವಾಪಸ್ ಬಂದಿದ್ದೀನಿ ಮಿಲಿಟರಿಯಿಂದ, ಪೊಲೀಸ್ನವರು ನನ್ನನ್ನು ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ. ಹೇಳಿ ಕೇಳಿ ಲೇಖಕರಾಗಿದ್ದರಿಂದ ಸಂಸ ಅವರು ಒಂದಷ್ಟು ನಾಟಕಗಳನ್ನ ಬರೆದಿದ್ದಾರೆ. ಸುಗುಣ ಗಂಭೀರ, ವಿಗಡ ವಿಕ್ರಮರಾಯ, ಬೆಟ್ಟದರಸು, ಮಂತ್ರಶಕ್ತಿ, ವಿಜಯ ನಾರಸಿಂಹ ಅಂತ ಹೇಳಿ. ಈ ಎಲ್ಲಾ ನಾಟಕಗಳಲ್ಲೂ ಕೂಡ ಅವತ್ತಿನ ರಾಜವಂಶಸ್ಥರಿಗೆ ನೆಗೆಟಿವ್ ಆಗಿ ಬಿಂಬಿಸುವಂಥದ್ದನ್ನ, ಅಂದ್ರೆ ಅವ್ರ ನಾಟಕ ಶೈಲಿಯಲ್ಲಿ ಅವ್ರು ಬರೆದಿದ್ರು. ಈ ಕಾರಣಕ್ಕೆ ಏನಾಯ್ತು, ಓ ರಾಜರ ಕಡೆಯವ್ರು ನನ್ನನ್ನು ಹುಡುಕ್ತಿದ್ದಾರೆ, ರಾಜರ ಕಡೆ ಗೂಢಚಾರರು ನನ್ನ ಮೇಲೆ ಹಲ್ಲೆ ಮಾಡ್ತಿದ್ದಾರೆ, ಎಲ್ಲೋದ್ರು ಧಿಕ್ಕಾರ ಹೋಗ್ತಾರೆ ಅನ್ನುವಂತಹ ಭ್ರಮೆ. ಎರಡು ಭ್ರಮೆಗಳು ಅವರಿಗೆ ಉಳಿದಿತ್ತು. ಒಂದು ಪೊಲೀಸ್ನವರು ನನ್ನನ್ನು ಹಿಡಿತಾರೆ, ಇನ್ನೊಂದು ಗೂಢಾಚಾರರು ನನ್ನನ್ನು ಹೊಡಿತಾರೆ ಅಂತ ಹೇಳಿ. ಆ ಭ್ರಮೆ ಎಷ್ಟರ ಮಟ್ಟಿಗಿತ್ತು ಅಂದ್ರೆ, ಮನೆ ಪಕ್ಕದಲ್ಲಿ ಒಂದು ಕಾರ್ ಬಂದು ನಿಂತ್ರೆ ಪೊಲೀಸ್ ನನ್ನನ್ನು ಅರೆಸ್ಟ್ ಮಾಡಕ್ ಬಂದಿದ್ದಾರೆ ಅಂತ ಹೇಳಿ, ಸುತ್ತ ನಾಲ್ಕೈದು ಜನ ಓಡಾಡಿದ್ರೆ ಓ ಗೂಢಾಚಾರರು ನಮ್ಮ ಮನೆ ಸುತ್ತ ಕಾರ್ಯಾಚರಣೆ ಮಾಡ್ತಿದ್ದಾರೆ ಅಂತ ಹೇಳಿ. ಈ ಭ್ರಮೆಯಲ್ಲಿ ಅವ್ರು ಎಷ್ಟರ ಮಟ್ಟಿಗೆ ಹೋಗಿದ್ರು ಅಂದ್ರೆ, ಮನೆಯಿಂದ ಆಚೆ ಬರ್ತಿರ್ಲಿಲ್ಲ, ಒಂದು ಕತ್ಲೆ ಕೋಣೆಯಲ್ಲಿ ಇರ್ತಿದ್ರು, ಮನೆ ಯಾರೇ ಹೋದ್ರು ಅವ್ರ ಮೇಲೆ ರೇಗ್ತಿದ್ರು. ಕೊನೆಗೊಂದು ಸಲ ದುರಂತ ಅಂತ್ಯ ಆಯಿತು. ಆ ದುರಂತ ಅಂತ್ಯವನ್ನ ನೀವು ವೇದಿಕೆಯಲ್ಲಿ ನೋಡ್ತೀರಾ. ಅಂತಹ ಸಂಸನಂತಹ ಲೇಖಕರು, ಸಂಸ ಅಂತಹ ನಾಟಕಕಾರರು. ಆಮೇಲೆ ಸಂಸ ಅವರಿಗೆ ಇವತ್ತಿಗೂ ಇರೋ ಬಿರುದು ಏನು ಅಂದ್ರೆ ಚಾರಿತ್ರಿಕ ನಾಟಕಗಳ ಪಿತಾಮಹ ಅಂತ ಹೇಳಿ. ಅಂತಹ ಹೆಸರು ಪಡೆದಂತಹ ಲೇಖಕರು ಇವತ್ತು ನಮ್ಮ ಜೊತೆಗೆ ಇಂಥ ಒಂದು ದುರಂತ ಅಂತ್ಯ ಕಂಡದ್ದು ಬಹಳ ಬೇಸರ ಅಂತ ಹೇಳ್ತಾ, ಸಂಸ ಅವರ ಕೊನೆಯ ದಿನಗಳನ್ನ ನಮ್ಮ ಪಿ ಲಂಕೇಶ್ ಅವರು ಪೊಲೀಸರಿದ್ದಾರೆ ಎಚ್ಚರಿಕೆ ಎನ್ನುವಂತಹ ನಾಟಕದಲ್ಲಿ ತಂದಿದ್ದಾರೆ. ಸಂಸ ಅವರ ಕೊನೆಯ ದಿನಗಳು ಹೇಗಿತ್ತು, ಸಂಸ ಅವರು ಯಾವ ಒಂದು ಗೊಂದಲದಲ್ಲಿ ಹೋರಾಡ್ತಾ ಇದ್ರು, ಇದೆಲ್ಲವನ್ನ ನೀವು ಈ ನಾಟಕದಲ್ಲಿ ನೋಡ್ತೀರಿ. ಇದಿಷ್ಟು ನಾಟಕದ ಪೀಠಿಕೆ. ಮುಂದೆ ನಾನೇನು ಹೇಳೋದಿಲ್ಲ, ನೀವು ನಾಟಕ ನೋಡಿ, ನಾಟಕ ನೋಡಿ ಸಂಸ ಅವರ ಕತೆ ಏನಾಯ್ತು ಅಂತ ಕೊನೆಯಲ್ಲಿ ನಿಮಗೆ ತಿಳಿಯುತ್ತೆ ಅಂತ ಹೇಳ್ತಾ ಇದು ನಾಟಕದ ಪೀಠಿಕೆ. ಈಗ.